ಇದು ಎಂಥದ್ದು ಹಾಗಲಕಾಯಿ.
ಅಡ್ಲು ಗಿಡ, ನೆಲ್ಲವರೆ ಗಿಡ, ಇದೆಂಥದ್ದು ಇದು ಸೊರೆ ಗಿಡನ ಇದು?
ರೈತರ ಕೆಲಸ. ಹ್ಞೂ
ಇದು ಅಡ್ಲು ಗಿಡ, ಅಡ್ಲು ಗಿಡ, ನೆಲ್ಲವರೆ ಗಿಡ ಎಲ್ಲ ಇದೆ.
ಅಡ್ಲಿಗೆ ಅಡ್ಲಿ ಗಿಡ, ಅಡ್ಲು ತೊಂಡೆ ಗಿಡ,
ನೆಲ್ಲವರೆ ಗಿಡ,
ತೊಂಡೆ ಗಿಡ,
ನೆಲ ಅವರೆ, ಇದು ಆಗ್ಲು ಗಿಡ, ತೊಂಡೆ ಗಿಡ, ಅಲಸಂಡೆ ಗಿಡ, ಬಳ್ಳಿ.
ಹಾಗಲಕಾಯಿ ಗಿಡ.
ಚಪ್ರ ಹಾಕಿದ್ರೆ ನಾ ಕಾಯಿ ಬರೋದು?
ಚಪ್ರ ಹಾಕಿದ್ರೆ ನೀಟಾಗಿ ಕಾಯಿ ಬಿಡ್ತಾರೆ, ನೆಲದಲ್ಲೇ ಇದ್ರೆ ಕಾಯಿ ಬರೋಲ್ಲ.
ಹಾಂ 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 ಹಾಂ.
ಚಪ್ರ ಹಾಕ್ಲೇಬೇಕು. ಕೊಡಪ್ಪಲ್ಲ ಹರ್ಕೊಲ್
ಇದಕ್ಕೆ ಚಪ್ರ ಹಾಕಿಲ್ಲ?
ಅದೇ ಹಾಗೆ ಕಟ್ಟೋದಲ್ಲ, ಮುಳ್ಳು ನಿಲ್ಸೋದಲ್ಲ.
ಹಾಂ ಹಾಂ.
ಹಾಗಲಕಾಯಿ ಇದೆಲ್ಲ ತೋರಿಸು.
ಒಟ್ಟಿನಾಗೆ ನೆಲದ ಮೇಲೆ ಇರಬಾರ್ದು, ನೆಲ ಇದು ಕಾಯಿ ಕೊಳ್ತವೆ ಅಂದ್ಬಿಟ್ಟು ಈ ಥರ ಚಪ್ರ ಹಾಕಿ ಅದ್ರ ಮೇಲೆ.
ಹುಳ ಪಳ ಬೀಳ್ತವೆ.
ಹಾಂ ಹಾಂ ಹಾಂ. ಅಂದರೆ ಇವಕ್ಕೆಲ್ಲ ಕೆಮಿಕಲ್ ಇದು ಮಾಡ್ತೀರಾ ಅಥವಾ?
ಇಲ್ಲ ಇಲ್ಲ, ಏನು ಕೆಮಿಕಲ್ ಏನಿಲ್ಲ, ನ್ಯಾಚುರಲ್ ಆಗಿ ಬೆಳೆದಿರೋದು.
ಹಾಂ ಹಾಂ ಹಾಂ
ಯಾವ ಔಷಧಿನ ಸಿಂಪಡಿಸಲ್ಲ, ಏನಿಲ್ಲ.
ಹಾಂ. ಗೊಬ್ಬರ
ಕಾಯಿ ಕಾಯಿ ಇಡಿ ನೋಡಿ ಎಷ್ಟು ನೀಟಾಗಿ ಬಂದದ.
ಹೌದೌದು. ಇದು ಗೊಬ್ಬರ, ಇದು ಮಾಮೂಲಿ ದನಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರನೇನಾ?
ಕೊಟ್ಟಿಗೆ ಗೊಬ್ಬರ.
ಹೌದೌದು. ಚೆನ್ನಾಗಿ ಬಂದೈತೆ ಕಾಯಿ.
ಮನೆಗಾದ್ರೆ ಸಾಕು.
ನಾಟಿ ಅಲ್ಲ ಇದು?
ಹಾಂ, ನಾಟಿ ನಾಟಿ.
ಹಾಂ ಹಾಂ,
ಕೊಡಪ್ಪ ಇಲ್ಲ ಅರಕೋಲ.
ಚೆನ್ನಾಗಿ ಬಂದೈತೆ. ಅಲ್ಲಿ ಎಷ್ಟು ಬಿಟ್ಟು ಬಿಟ್ಟು ಬಿಡಿಸಿದ್ರೆ ಇದರಲ್ಲಿ?
ಲಾಲೆ ಮೂರು ನಾಲ್ಕು ಬೀಡ್ ಬಿಡ್ಸದೆ
ಹಾಂ, ಎಷ್ಟು ಸಿಕ್ಕೈತೆ? ಎಷ್ಟು ಕೆ ಜಿ ಸಿಕ್ಕೈತೆ ಕಾಯಿ?
ಎಲ್ಲ ಐದೈದು ಕೆ ಜಿ ಆರು ಕೆ ಜಿ
ಹಾಂ ಹಾಂ.
ಮನೆಗೆ ತಿಂತೀವಿ ನಾವು, ಎಲ್ಲೂ ಮಾರಕ್ಕೆ ಹೋಗಲ್ಲ.
ಅಂದರೆ ಇಷ್ಟರಾಗೇನೆ ಇಷ್ಟೆಲ್ಲ ಬೆಳೆದಿದ್ದೀರಾ?
ಹೌದು ಹೌದು ಹೌದು, ಮಳೆ ನೀರಿಗೆ ಬೆಳೆದಿರೋದು, ಬೋರ್ ಇಲ್ಲ ಏನಿಲ್ಲ.
ಹಾಂ ಹಾಂ ಹಾಂ. ಅಂದರೆ ಹಾಂ, ಅಂದರೆ ಜಾಗ ಕಮ್ಮಿಲಿ ಇಷ್ಟು ಬೆಳೆ ಬೆಳೆದಿದ್ರೆ. ಇದು ನೋಡಿ, ಇದರಲ್ಲಿ ಅಡಿಕೆ ಇದೆ, ಕರಿಬೇವಿದೆ,
ಹೌದು, ಬಾಳೆ ಗಿಡ,
ಹಾಂ, ಬಾಳೆ ಗಿಡ ಐತೆ, ಆಮೇಲೆ ಕಬ್ಬು ಕಬ್ಬು ಹಾಕಿದ್ದಾರೆ,
ಮರ್ಗೆಣಸು ತೋರ್ಸು, ಮರ್ಗೆಣಸು ಒಳಗೆ
ಕಬ್ಬು ಕಬ್ಬು ಹಾಕಿದ್ದಾರೆ. ಆಮೇಲೆ ಬೆಂಡೆ ಗಿಡ ಇದೆ ನೋಡಿ, ಬೆಂಡೆ ಗಿಡ ಏನು ಫಸಲು, ಯಾವಕ್ಕೂ ಗೊಬ್ಬರ ಹಾಕಿಲ್ಲ, ಮಾಮೂಲಿ ಕೊಟ್ಟಿಗೆ ಗೊಬ್ಬರ ಅಷ್ಟೇ ಒಂದೇ ಹಾಕಿರೋದು, ಎಣ್ಣೆ ಸಹ ಸಿಂಪಡಣೆ ಮಾಡಿಲ್ಲ. ಆಮೇಲೆ ದಂಟು ನೋಡಿ, ಇದು ಮರ ಬೆಳ್ದಂಗೆ ಬೆಳೀತದಂತಿದು ದಂಟೆ ಸೊಪ್ಪು. ಇದೇನು ವರ್ಷ ಪೂರ್ತಿ ಅದು ಮರ ಬೆಳ್ದಂಗೆ ಈ ಥರ ಕೊಂದ್ರು ಕೊಂದ್ರು ಬಿಡಿಸಿ ಕಿತ್ಕೊಂಡೋಗಿ ಸಾಂಬಾರು ಮಾಡ್ಕೊಳ್ಳೋದು. ಸೊ ಸಾಂಬಾರು ಮಾತ್ರ ಸೂಪರಾಗಿರ್ತದೆ ನೋಡಿ.
ಸೌತೆಕಾಯಿ ಗಿಡ ತೋರಿಸು,
ಹಾಂ, ಇದೆಂಥ ಗಿಡ ಮಮ್ಮ ಇದು? ಚಕೋತ ಗಿಡ ಅಲ್ಲ? ಚಕೋತ ಅಂದರೆ ಇದು ಮಮ್ ಮಶಪ್ ಮಶಪ್ ಹಾಕ್ತಾರೆ ಸೊಪ್ಪಿದು.
ಸೊಪ್ಪು ಮಸಪ್ಗೆ ಹಾಕೋದು
ಇದು ಗೋರಿ ಗಿಡ, ಗೋರಿ ಗಿಡ ನೋಡಿ. ಇದು ಗಾಣಿಕೆ ಗಿಡ, ಆರೋಗ್ಯಕ್ಕೆ ಕ್ಯಾನ್ಸರ್ ಇರೋರ್ಗಂತೂ ಭಾಳ ಒಳ್ಳೇದಿದು.
ತೋರ್ಸು ನೋಡಿ. ಹುಡುಗ ಕಾಲೇಜ್ಗೆ ಹೋಗ್ತಾರೆ, ಇವ್ರು ಕೆಲ್ಸಕ್ಕೆ ಹೋಗ್ತಾರೆ, ಆದ್ರೂ ರೈತರ ಕೆಲಸ ಮಾಡ್ತಾರೆ ಅಂತ.
ನೋಡಿ, ಇದು ಮೆಣಸಿನ ಗಿಡ, ಮೆಣಸಿನ ಗಿಡ ಹಾಕ್ಯವ್ರೆ. ಒಟ್ನಾಗ ಸಮಗ್ರ ಕೃಷಿ ಅಂತ ಹೇಳ್ಬೋದು ಇದು. ನೋಡಿ, ಇದು ಸಬ್ಸಿಗೆ ಸೊಪ್ಪಿದೆ, ಸೊಪ್ಪೆಲ್ಲ ಹಾಕಿದ್ದಾರೆ. ಇದು ಮೂಲಂಗಿ, ಮೂಲಂಗಿ ಇದು ನೋಡಿ, ಸಬ್ಸಿಗೆ ಹೂವು ಬಿಟ್ಟಿದೆ, ಬೀಜ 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 ಮಾಡ್ತಿರೋದು ಇದು. ಇವರೇ ಬೀಜ ಮಾಡಿ ಇವರೇ ಚೆಲ್ಕೊಂಡು ಮನೆಗೋಸ್ಕರ ಅಷ್ಟೇ, ಮಾರೋಕ್ಕಿಲ್ಲ. ಏನಕ್ಕೆ ಹಳ್ಳಿಯವರು ಜಾಸ್ತಿ ಜನ ಬದುಕ್ತಾರೆ ಅಂದರೆ ಇದೆ ಇದೆ.
ಕೆಮಿಕಲ್ ಏನು ತಿನ್ನಲ್ಲ ನಾವು.
ಹಾಂ, ಇದೇನು ಗಿಡ ಮಮ್ಮ ಇದು?
ಯಾವುದು ಸಬಾಕ್ಷಿ
ಇದು ಅದಲ್ಲ, ಇದು ಚಿಕ್ಕ ಹಾಕಿರೋದು
ಹೂವ ಬಂದ್ಮೇಲೆ ಕೇಳು.
ಸರಿ, ಅದು ಗಿಡ ಗೊತ್ತಿಲ್ಲ, ನೋಡೋಣ ತಡೀರಿ, ನಮ್ಮ ಇವ್ರು ಬಂದಮೇಲೆ ಕೇಳ್ತೀನಿ. ಈ ಸೊಪ್ಪು ಚೆಲ್ಕೊಂಡಿದ್ರು, ಅದು ಬೀಜಕ್ಕೆ ಬಿಟ್ಕೊಂಡಿದ್ದಾರೆ. ಅದು ಸ್ವಲ್ಪ ಹಳೇದಾಗೋಗುತ್ತೆ, ಸ್ವಲ್ಪ ನೀರಿಲ್ಲ ಅಂತ ಹೇಳಿ ಅಲ್ಲೆಲ್ಲ ಇದಾಗಿದೆ. ಮಳೆ ಕಮ್ಮಿ ಇದೆ, ಎಲ್ಲ ಕಿತ್ಕೊಂಡು ಇದು ಮಾಡಿದ್ದಾರೆ ನೋಡಿ. ಇಲ್ಲೊಂದು ಆಗ್ಲು ಗಿಡ ಹಾಕಿದ್ದಾರೆ, ಆಲ್ರೆಡಿ ಕಾಯಿ ಬಿಟ್ಟಲ್ಲೇ ಇದಾಗೋಗಿದೆ. ಏನು ಮೂರು ತಿಂಗಳು ಇರ್ತಾವೆ ಅಷ್ಟೇ ಇವು ಆಗ್ಲು ಗಿಡ, ಅದ್ರ ಮೇಲೆ ಕಾಯಿ ಬಿಡಲ್ಲ. ನಾವು ಹೊಸ್ದಾಗಿ ಹಾಕ್ಯಬೇಕು ನಾವು. ನೋಡಿ, ಅರ್ಶಿಣದ ಗಿಡ ಇದು, ಅರಿಶಿಣ ನಾಲ್ಕು ಗಿಡ ಹಾಕಿದ್ದಾರೆ. ಅದು ಮಲ್ಲೆ ಗಿಡ. ಕಬ್ಬು ಕಬ್ಬು ನೋಡಿ ಇವಾಗ ಕ್ಲಿಯರಾಗಿ ಕಾಣಿಸುತ್ತೆ. ಕಬ್ಬು ಕಬ್ಬು ಹಾಕಿದ್ದಾರೆ, ಮರ್ಗೆಣ್ಸ್ ಹಾಕಿದ್ದಾರೆ. ಬಾಳೆ, ಬಾಳೆಯಿಂದ ಏನು ಫಸ್ಲಿ ಬಂದವಿಲ್ಲ, ಫಸ್ಲಿ ಅಲ್ಲಿ ಫಸ್ಲ ಇಲ್ಲ ಐತೆ. ಕಾಡು ಮಲ್ಲಿಗೆ, ಕಾಡು ಮಲ್ಲಿಗೆ ಇದು ಗಿಡ. ಇದು ನುಗ್ಗೆ ಗಿಡ ಇತ್ತು, ಕಿತ್ತಾಕ್ಯವ್ರೆ ನೋಡಿ. ಇದು ನಿಂಬೆ ಗಿಡ, ನಿಂಬೆ ಕಾಯಿ ಬಿಟ್ಟವೆ, ನಿಂಬೆಕಾಯಿ ನಿಂಬೆಕಾಯಿ. ಟೊಮೊಟೊ ಗಿಡ ಇದೆ, ಟೊಮೊಟೊ ಗಿಡ ಇದೆ. ಆಮೇಲೆ ನೋಡಿ ಹುರುಳಿ ಗಿಡ, ಹುರುಳಿ ಗಿಡ ಐತೆ. ಇದರಲ್ಲೇ ನೋಡಿ ಗುಲಾಬಿ ಗಿಡ ಐತೆ. ಮೂರು ತಿಂಗಳಷ್ಟೇ ಒಂದು ಗಿಡ ಅದು, ಆಗ್ಲು ಗಿಡ ಇದು. ಎಲ್ಲ ಕಿತ್ಕೊಂಡು ನಾವೆಲ್ಲ ತಿಂದಿದ್ದೀವಿ, ಸಾಂಬಾರು ಮಾಡ್ಕೊಂಡು ಸೂಪರಾಗಿರ್ತದೆ ಮಾತ್ರ. ಚಪ್ರ ಹಾಕಿದೆಲ್ಲ ಇದಾಗಿದೆ ಆಲ್ರೆಡಿ. ನೋಡಿ ಇರೋದು ನೋಡಿ, ಇದು ಎಷ್ಟು ಪೀಚ್ ಬಿಟ್ಟೈತೆ ನೋಡಿ, ಇದು ಎಷ್ಟು ಹೂವು ಬಿಟ್ಟೈತೆ, ಇಷ್ಟೇ ಎಷ್ಟು ಅಷ್ಟು ಅಷ್ಟು ಹೂವನೂ ಪೀಚಾಗಿ ಕಾಯಾಗುತ್ತೆ. ಓಕೆ, ನಾವೇನು ಕೆಮಿಕಲ್ ಹಾಕಲ್ಲ, ಏನಿಲ್ಲ, ನಾಟಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕೋದು. ಅಲ್ಲೊಂದು ಗೆಣಸಿದೆ. ಆಮೇಲೆ ನೋಡಿ ಇಲ್ಲಿ ಒಂದು ಅಲಸಂಡೆ ಗಿಡ ಇದೆ, ತೋರಿಸ್ತೀನಿ. ಕಾಯಿ ಎಷ್ಟೆಷ್ಟು ಉದ್ದ ಬಿಟ್ಟವೆ.
ಆಗುತ್ತೆ ಎಲ್ಲ ಗೆಲ್ತೀವಿ.
ಅಲಸಂಡೆ ಗಿಡ ಇದೆ, ಬಳ್ಳಿ,
ಕುಮಾರ ಕುಮಾರ ಗಿಡ.
ಎಳ್ಳಿ ಗಿಡ, ತೆಂಗು. ಇನ್ನೊಂದು ಸ್ವಲ್ಪ ಅದ್ರಾಗೆ ರಾಗಿ ಹಾಕ್ಯಾರೆ. ಸುಮಾರು ಇದೊಂದು ಎರಡು ಒಂದು ಕುಂಟೆನ, ಒಂದು ಕುಂಟೆಯಲ್ಲಿ ಸುಮಾರು ಎಷ್ಟು ಅಂತ ಹೇಳಿ ನಾನು ತೋ ಲೆಕ್ಕ ಹಾಕಿ ಆಮೇಲೆ ಲಾಸ್ಟಲ್ಲಿ ಹೇಳ್ತೀನಿ. ಅಷ್ಟು ಬೆಳೆ ಬೆಳೆದಿದ್ದಾರೆ ಇವರು ರೈತರು. ಅಂದರೆ.